ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ಪ್ರೋಮೋನಲ್ಲಿ ಅಶ್ವಿನಿ ಗೌಡ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತೀನಿ ನಾನು ಕಳ್ಸ್ಕೊಡಿ ಅಂತ ಬಿಗ್ ಬಾಸ್ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇರೋದು ಈಗ ನಮ್ಗೆ ಪ್ರೋಮೋದಲ್ಲಿ ಹೈಲೈಟ್ ಆಗಿ ಕಾಣ ಸಿಗ್ತಾ ಇದೆ. ಅಂಡ್ ಪ್ರೋಮೋನ ಟ್ಯಾಗ್ ಲೈನ್ ಸಹ ಯಾವ ತರ ಇದೆ ಅಂದ್ರೆ, ಆಟವನ್ನು ಅರ್ಧಕ್ಕೆ ಬಿಡ್ತಾರ ಅಶ್ವಿನಿ ಗೌಡ ಅನ್ನೋ ಒಂದು ಟ್ಯಾಗ್ ಲೈನ್ ಮೂಲಕ ಈಗ ಪ್ರೋಮೋನ ರಿಲೀಸ್ ಮಾಡಿದ್ದಾರೆ. ಮತ್ತೆ ಇಲ್ಲಿ ಜಗಳ ಆಗೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಅದೇ ಯಾವಾಗೂ ನಡ್ಕೊಳ್ತಾರೆ ಅಂತ ರೀಸನ್ ಇಲ್ಲಿ ಅಶ್ವಿನಿ ಗೌಡ ಅವ್ರಿಗೆ ರೆಸ್ಪೆಕ್ಟ್ ಸಿಗ್ತಾ ಇಲ್ಲ ಅನ್ನೋ ಒಂದು ಕಾರಣಕ್ಕೆ ಇಲ್ಲಿ ಜಗಳ ಆಗ್ತಾ ಇದೆ. ಅಂಡ್ ಈ ಒಂದು ಪ್ರೋಮೋದಲ್ಲಿ ನಮ್ಗೆ ರಘು ಅವರು ಮತ್ತೆ ಅಶ್ವಿನಿ ಗೌಡ ಅವರು ಕಾಣ ಸಿಗ್ತಾ ಇದ್ದಾರೆ. ಈ ಜಗಳಕ್ಕೆಲ್ಲ ಕಾರಣ ಏನು, ಆಕ್ಚುಲಿ ಏನೆಲ್ಲ ಮಾತು ಬಂತು ಅಂದ್ಬಿಟ್ಟು ಒಂದೊಂದಾಗೆ ಮಾತಾಡ್ತಾ ಹೋಗೋಣ. ಮೊದಲಿಗೆ ಪ್ರೋಮೋ ಪ್ರಾರಂಭವಾಗ್ತಾನೆ ರಘು ಅವರು ಬಿಗ್ ಬಾಸ್ ಮನೆ ಕ್ಯಾಪ್ಟನ್ ಆಗಿರೋದ್ರಿಂದ ಅವರು ಗಾರ್ಡನ್ ಏರಿಯಾಗೆ ಬಂದ್ಬಿಟ್ಟು ಎಲ್ಲಪ್ಪ ಅಶ್ವಿನಿ ಅವರು ಕ್ಲೀನ್ ಮಾಡೋಕೆ ಸ್ವಲ್ಪ ಕರೀರಿ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಒಂದು ವಿಚಾರದಲ್ಲಿ ಗಾರ್ಡನ್ ನಲ್ಲಿ ಕುಳಿತುಕೊಂಡಿದ್ದಂತ ಅಶ್ವಿನಿ ಗೌಡ ಅವರು ಹತ್ತು ನಿಮಿಷ ರೆಸ್ಟ್ ಬೇಕು, ಬ್ಯಾಕ್ ಪೈನ್ ಆಗ್ತಿದೆ, ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಈ ಹೇಳೋ ವೇನ ಸ್ವಲ್ಪ ಏನೋ ರಿಕ್ವೆಸ್ಟ್ ವೇಲಿ ಕ್ಯಾಪ್ಟನ್ ಮಾಡ್ತೀನಿ ಕ್ಯಾಪ್ಟನ್, ನಮ್ಗೆ ಸ್ವಲ್ಪ ಬಾಡಿ ಪೈನ್ಸ್ ಇದೆ ಇಲ್ಲ ಬೆನ್ ಪೈನ್ ಇದೆ ಅನ್ನೋ ತರ ರಿಕ್ವೆಸ್ಟ್ ಕೇಳ್ತಾ ಇಲ್ಲ ಅವರು. ನಾರ್ಮಲ್ ಆಗಿ ನಾನು ಮಾಡ್ತೀನಿ ಹೋಗು, ನನ್ ಸಂದರ್ಭ ಬಂದಾಗ ಮಾಡ್ತೀನಿ ಅನ್ನೋ ತರ ವಾಯ್ಸ್ ಬರೋ ತರ ಮಾತಾಡ್ತಾ ಇದಾರೆ. ಪ್ರೋಮೋ ನೋಡಿರೋರ್ಗೆ ಈಗಾಗ್ಲೇ ಸ್ವಲ್ಪ ಕ್ಲಾರಿಟಿ ಬಂದಿರುತ್ತೆ. ಅಂಡ್ ರಘು ಅವ್ರ ಕಡೆಯಿಂದ ರಿಯಾಕ್ಷನ್ ಬರ್ತಾ ಇದೆ ಅದೇನು ಅಂತ. ಅಂಡ್ ರಘು ಅವರು ಅಲ್ಲಿ ಅಶ್ವಿನಿ ಅವ್ರ ಹತ್ರ ಬಂದು ಏನೋ ಮಾತಾಡ್ದಂಗೆ ನಮ್ಗೆ ಅನ್ಸುತ್ತೆ. ಯಾಕೆ ಅಂದ್ರೆ ರಘು ಅವ್ರ ಪ್ರೋಮೋ ಪ್ರಾರಂಭವಾಗ್ತಾ ಬಾಗ್ಲ ಹತ್ರ ನಿಂತ್ಕೊಂಡು ಕರೀತಾ ಇದಾರೆ, ಇಲ್ಲಿ ಅಶ್ವಿನಿ ಅವ್ರು ಸಹ ರಿಪ್ಲೈ ಕೊಡ್ತಾ ಇದಾರೆ. ನಂತರ ಪ್ರೋಮೋದಲ್ಲಿ ರಘು ಅವ್ರು ಮಾತಾಡ್ಬೇಕಾದ್ರೆ ಗಾರ್ಡನ್ ಏರಿಯಾದಿಂದ ಮತ್ತೆ ವಾಪಸ್ ಮನೆ ಒಳಗಡೆ ಹೋಗ್ತಾ ಇರೋ ಸನ್ನಿವೇಶ ನಮಗೆ ಕಾಣಸಿಗುತ್ತೆ. ಇಲ್ಲಿ ರಘು ಅವ್ರು ಏನಪ್ಪಾ ಹೇಳ್ತಾ ಇದಾರೆ ಅಂದ್ರೆ, ಹತ್ತು ನಿಮಿಷಕ್ಕೆ ಬ್ಯಾಕ್ ಪೈನ್ ಹೋಗುತ್ತಾ, ನೆಟ್ಟಿಗೆ ಮಾಡೋಕೆ ಇಲ್ಲ ಏನು ಕೆಲಸಗಳನ್ನ, ಮಾತಾಡೋದು ಮಾತ್ರ ಎಲ್ಲಾ ಮಾತಾಡ್ತೀರಾ ಅಂತ ಇಲ್ಲಿ ರಘು ಅವ್ರು ಹೇಳ್ತಾ ಇದಾರೆ. ಯಾವುದೇ ಕೆಲಸ ಆಗಿರ್ಬೋದು ನೀವು ನೆಟ್ಟಿಗೆ ಮಾಡೋದಿಲ್ಲ ಮತ್ತು ಮಾತುಗಳು ಮಾತ್ರ ತುಂಬಾನೇ ಮಾತಾಡ್ತೀರಾ ಅನ್ನೋ ಅರ್ಥ ಬರೋದ್ರಲ್ಲಿ ಇಲ್ಲಿ ರಘು ಅವರು ಮಾಡ್ತಾ ಮಾತಾಡ್ತಾ ಇದಾರೆ. ಅಂಡ್ ಇಲ್ಲಿ ಆಟೋಮೆಟಿಕ್ಲಿ ಅಶ್ವಿನಿ ಗೌಡರ ಕೈಯಿಂದ ಸಡನ್ ಆಗಿ ಒಂದು ರಿಯಾಕ್ಷನ್ ಬರುತ್ತೆ. ಅದೇನಪ್ಪಾ ಅಂದ್ರೆ, ಮಾಡಲ್ಲ ಹೋಗ್ರಿ ಅಂದ್ಬಿಡ್ತಾರೆ ಜೋರಾಗಿ, ಮಾಡಲ್ಲ ಹೋಗ್ರಿ, ಏನ್ ಮಾಡ್ಕೊಳ್ತೀರಾ ನಿಮ್ ಕೈಲಿ ಏನಾಗುತ್ತೆ ಅನ್ನೋ ತರ ಇಲ್ಲಿ ರಿಪ್ಲೈ ಬರುತ್ತೆ ಅಶ್ವಿನಿ ಗೌಡರ ಬಾಯಿನಿಂದ. ಸೊ ಇಲ್ಲಿ ರಘು ಅವ್ರಿಗೆ ಆಟೋಮೆಟಿಕ್ಲಿ ಟ್ರಿಗರ್ ಆಗಿದೆ ಅದು. ಆ ಒಂದು ವಿಚಾರವಾಗಿ ರಘು ಅವ್ರ ಬಾಯಿಂದ ಏನ್ ಬರುತ್ತೆ ಅಂದ್ರೆ, ಏ ಮಾಡ್ಕೊಡ್ಬೇಡ ಹೋಗು ಅಂದ್ಬಿಡ್ತಾರೆ ರಘು ಅವರು. ಸೊ ಈ ಒಂದು ವಿಚಾರಕ್ಕೆ ಅಶ್ವಿನಿ ಗೌಡ ಅವರು ಹೋಗು ಬಾ ಅನ್ನೋದಕ್ಕೆ ನಿನ್ಗೆ ರೈಟ್ಸ್ ಇಲ್ಲ ಅನ್ನೋ ರೇಂಜ್ಗೆ ಇಲ್ಲಿ ಜಗಳ ಪ್ರಾರಂಭ ಆಗುತ್ತೆ. ಆಕ್ಚುಲಿ ಜಗಳಕ್ಕೆ ರೀಸನ್ ಆದಂತ ಪದ ಇದೇನೆ, ಏ ಮಾ ಮಾಡ್ಕೊಡ್ಬೇಡ ಹೋಗು ಅಂದ್ರು. ಏ ಮಾಡ್ಕೊಡ್ಬೇಡ ಹೋಗು ಅಂದಿದ್ ಮಾತಿಗೆ ಈಗ ಅಶ್ವಿನಿ ಗೌಡ ಅವ್ರು ನಾನ್ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳ್ಸ್ಬಿಡಿ, ನಾನ್ ಬಿಗ್ ಬಾಸ್ ಮನೇಲಿ ಇರಲ್ಲ ಅನ್ನೋದ್ರ ಮಟ್ಟಿಗೆ ಜಗಳ ಮಾಡ್ಕೊಳ್ತಾ ಇದಾರೆ. ಮುಂದೇನಿದೆ ನಮ್ಗೆ ಪ್ರೋಮೋದಲ್ಲಿ ಅಂತ ನಾವು ನೋಡೋದಾದ್ರೆ, ಹೋಗು ಗೀಗು ಎಲ್ಲ ಮಾತಾಡೋ ಅಧಿಕಾರ ನಿನಗೆ ಇಲ್ಲ ಅಂದ್ಬಿಟ್ಟು ಅಶ್ವಿನಿ ಗೌಡ ಅವರು ಏನು ರಘು ಅವ್ರ ಏನಿದೆ ರಘು ಅವ್ರ ಫೇಸ್ ಮೇಲೆ ಕೈ ಎತ್ಕೊಂಡು ಹೊರಟೋಗಿದ್ದಾರೆ. ನೀನ್ ಅವನ ಮಾತಾಡಕ್ಕೆ ಹೋಗು ಗೀಗು ಅಂತ ಮಾತಾಡೋ ಅಧಿಕಾರ ಎಲ್ಲ ನಿನ್ಗಿಲ್ಲ ಅಂತ. ಅಂಡ್ ಇಲ್ಲಿ ರಘು ಅವ್ರ ಕಡೆಯಿಂದನೂ ಸಹ ರಿಯಾಕ್ಷನ್ಸ್ ಬರ್ತಾ ಇದೆ, ಕೈ ಎಲ್ಲ ತೋರ್ಸ್ಬೇಡ, ಕೈ ಎತ್ತು ಸೈಡಿಗೆ ಅಂತ ಹೇಳ್ತಾ ಇದಾರೆ. ಅಶ್ವಿನಿ ಗೌಡ ಅವ್ರು ಪದೇ ಪದೇ ನೀನ್ ಯಾವನೋ ನೀನ್ ಯಾವನೋ ಅಂತ ಹೇಳ್ತಾ ಇದಾರೆ. ಅಂಡ್ ಇಲ್ಲಿ ರಘು ಅವ್ರ ಕಡೆಯಿಂದ ಸಹ ನೀನ್ ಯಾವ ನೀನ್ ಯಾರು ಅನ್ನೋ ತರ ಉತ್ತರ ಬರ್ತಾ ಇದೆ. ಅಂಡ್ ಇಲ್ಲಿ ಪದೇ ಪದೇ ಅಶ್ವಿನಿ ಗೌಡರ ಬಾಯಿನಿಂದ ಯಾವನಲ್ಲೇ ನೀನ್ ಯಾವನಲ್ಲೇ ನೀನ್ ಅಂತ ನಾಲ್ಕೈದು ಸಾರಿ ಪ್ರೋಮೋದಲ್ಲಿ ಕಾಣಿಸುತ್ತಾ ಇದೆ. ಸೊ ಸಿಟ್ಟುಕೊಂಡಂತಹ ರಘು ಅವರು ಸಹ ನೀನ್ ಯಾವಳೆ ಅಂತ ಅಂದಿದ್ದಾರೆ ಇಲ್ಲಿ. ಅಂಡ್ ಅಶ್ವಿನಿ ಗೌಡ ಅವ್ರ ಪ್ರೋಮೋದ ಕೊನೆ ನಾವು ನೋಡ್ಕೊಳ್ಳೋದಾದ್ರೆ, ಈಗ್ಲಿಂದ ಈಗಲೇ ನಾನು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳ್ಸ್ಬಿಡಿ ಬಿಗ್ ಬಾಸ್ ಅಂತ ಅಲ್ಲಿ ಹೋಗ್ಬಿಟ್ಟು ಬಾಗ್ಲಾದ್ರ ನಿಂತ್ಕೊಂಡು ಬಾಗನ್ನ ಎಳೆಯೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಕಂಟೆಸ್ಟೆಂಟ್ ಗಳು ಅವ್ರನ್ನ ಸಮಾಧಾನ ಮಾಡೋಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಸೊ ಬಿಗ್ ಬಾಸ್ ಈಗ ರಿಲೀಸ್ ಮಾಡಿರುವಂತ ಪ್ರೋಮೋದಲ್ಲಿ ಇರುವಂತ ಮಾತುಗಳಾಗಿರ್ಬೋದು, ಚರ್ಚೆಗಳಾಗಿರ್ಬೋದು ಇದು. ಸೊ ಈಗ ಮಾತಾಡೋಣ, ಯಾರು ಕರೆಕ್ಟ್ ಯಾರು ರಾಂಗ್ ಅಂತ ಈ ಒಂದು ಪ್ರೋಮೋದ ಮಟ್ಟಿಗೆ ನಾವು ಮಾತಾಡ್ತಾ ಹೋಗೋಣ. ಮೊದ್ಲಿಗೆ ಬಂದು ಕೆಲಸ ಹೇಳಿ ತಪ್ಪಾಗಿ ತಪ್ಪಲ್ಲ. ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಆದಂತ ರಘು ಎಲ್ಲಾ ಕಂಟೆಸ್ಟೆಂಟ್ ಗಳು ಕೆಲಸ ಹೇಳಲೇಬೇಕು, ಆ ಕಂಟೆಸ್ಟೆಂಟ್ ಗಳು ಕೆಲಸ ಮಾಡ್ಲೇಬೇಕು. ಕೆಲಸದ ವಿಚಾರ ಅಂತ ಬಂದಾಗ ಅಶ್ವಿನಿ ಗೌಡ ಅವ್ರು ತಪ್ಪಿಸ್ಕೊಳ್ತಾ ಇರೋದಂತ ಹಂಡ್ರೆಡ್ ಪರ್ಸೆಂಟ್ ನಿಜ. ಬಿಗ್ ಬಾಸ್ ನ ಲೈವ್ ನೋಡ್ತಾರೆ ಅಂತ ವೀಕ್ಷಕರಿಗೂ ಗೊತ್ತು, ಎಪಿಸೋಡ್ಸ್ ನ ಕ್ಲಿಯರ್ ಆಗಿ ಫಾಲೋ ಮಾಡ್ಕೊಳ್ತಾರೆ ಅಂತ ಎಲ್ಲ ವೀಕ್ಷಕರಿಗೂ ಗೊತ್ತು. ಎಲ್ಲೋ ಒಂದ್ ಕಡೆ ಕೇವಲ ಗಿಲ್ಲಿ ಅಷ್ಟೇ ಅಲ್ಲ, ಬಿಗ್ ಬಾಸ್ ಮನೇಲಿ ರಿಷಾ ಮತ್ತೆ ಅಶ್ವಿನಿ ಅವರು ಸಹ ಕೆಲಸದಿಂದ ತಪ್ಪಿಸ್ಕೊಳ್ತಾ ಇದಾರೆ ಅಂತ. ಸೊ ಈ ಒಂದು ವಿಚಾರಕ್ಕೆ ಕೆಲಸ ಮಾಡಿ ಬನ್ನಿ ಅಂತ ಕರೆದಾಗ ಈಗಾಗ್ಲೇ ಇವ್ರು ಎರಡು ಬೇರೆ ಟೀಮ್ಗಳಾಗಿದ್ದಾರೆ ಟಾಸ್ಕ್ ನ ವಿಚಾರವಾಗಿ. ಸೊ ಆ ಒಂದು ವಿಚಾರದಲ್ಲಿ ನಿಜವಾಗ್ಲೂ ಇವ್ರಿಗೆ ಬ್ಯಾಕ್ ಪೇನ್ ಇದ್ರೆ ಇಲ್ಲ ಪ್ರಾಬ್ಲಮ್ ಇದ್ರೆ ರಘುವರನ್ ಒಂದ್ ಸ್ವಲ್ಪ ಪ್ರಾಬ್ಲಮ್ ಇದೆ ಮಾಡ್ತೀನಿ, ಒಂದ್ ಐದ್ ನಿಮಿಷ ಇಲ್ಲ ಹತ್ತು ನಿಮಿಷ ಟೈಮ್ ಕೊಡಿ ಅಂತ ಹೇಳ್ಬೇಕು. ನಾನ್ ಮಾಡ್ತೀನಿ ಹೋಗಿ ಹತ್ತು ನಿಮಿಷ ಬಿಟ್ಕೊಳ್ಳು ಅಂತ ಆ ಧ್ವನಿ ಇರುತ್ತಲ್ಲ, ಆ ಧ್ವನಿಲಿ ಒಂಥರ ಅವ್ರಿಗೂ ಏನೇ ಇವ್ರನ್ನ ರಿಕ್ವೆಸ್ಟ್ ಮಾಡ್ತಿಲ್ವಲ್ಲ, ನನಗೆ ಆರ್ಡರ್ ಮಾಡ್ತಾ ಇದ್ರಲ್ಲ ಉಲ್ಟಾ ಅನ್ನೋ ಭಾವನೆ ಅವ್ರಿಗೂ ಸಹ ಬರುತ್ತೆ. ಸೊ ಆ ಒಂದು ವಿಚಾರಕ್ಕೆ ಇವ್ರು ಬೇಜಾರ್ಗೊಂಡಿರೋ ತಪ್ಪೇನಿಲ್ಲ. ಇವ್ರು ಅಶ್ ರಘುವರ್ ಏನ್ ಹೇಳ್ತಾ ಇದಾರೆ ಅಂದ್ರೆ, ಮಾತಾಡೋದ್ ಮಾತ್ರ ಎಲ್ಲಾ ಮಾತಾಡ್ತೀನಿ, ನಾನು ಊರಲ್ಲಿ ಇಲ್ದಿರೋ ಮಾತುಗಳೆಲ್ಲ ಮಾತಾಡ್ತೀರಾ, ಬಟ್ ಕೆಲಸದ ವಿಚಾರ ಅಂತ ಬಂದಾಗ ಏನು ಮಾಡೋದಿಲ್ಲ ಅನ್ನೋ ತರ ಅರ್ಥ ಬರತ್ತಾರ ಮಾತಾಡ್ತಾ ಇದಾರೆ ರಘು ಅವರು. ಸೊ ರಘು ಅವ್ರ ಸ್ಥಾನದಲ್ಲಿ ಯಾರಿದ್ರು ಸಹ, ನೀವಿದ್ರು ಸಹ, ನಾನಿದ್ರು ಸಹ ಆ ಒಂದು ಸಂದರ್ಭದಲ್ಲಿ ಆ ಮಾತನ್ನ ಮಾತಾಡೇ ಮಾತಾಡ್ತೀವಿ. ಯಾಕಂದ್ರೆ ಬಿಗ್ ಬಾಸ್ ಮನೇಲಿ ಪ್ರತಿಯೊಂದು ಸಿಚುವೇಶನ್, ಪ್ರತಿಯೊಂದು ಗಲಾಟೆ, ಬೇರೆ ಏನೇ ವಿಚಾರ ಬಂದ್ರು ಸಹ ಮೊದಲಿಗೆ ಬಂದು ನಿಂತ್ಕೊಂಡು ನಾನು ಮಾತಾಡೋದಾಗಿರ್ಬೋದು, ಅವರ ಒಂದು ಇದನ್ನ ತಂದು ಹೇಳೋದಾಗಿರ್ಬೋದು, ಯಾರಾದ್ರೂ ಇದಾರೆ ಅಂದ್ರೆ ಅದು ಅಶ್ವಿನಿ ಅವರನ್ನೇ ಪದೇ ಪದೇ ಬಂದು ಮಾತಾಡ್ತಾ ಇರ್ತಾರೆ. ಬೇರೆ ಕಂಟೆಸ್ಟೆಂಟ್ಗಳು ಮಾಡಿದಂತ ತಪ್ಪುಗಳನ್ನಾಗಿರ್ಬೋದು, ಬೇರೆ ವಿಚಾರಗಳನ್ನಾಗಿರ್ಬೋದು ಎತ್ತಿ ತೋರಿಸ್ತಾ ಇರ್ತಾರೆ, ನೀವು ತಪ್ಪು ಮಾಡಿದಿರಾ, ನೀವು ಹಂಗ್ ಮಾಡಿದಿರಾ, ಹಿಂಗ್ ಮಾಡಿದಿರಾ ಅಂತ. ಬಟ್ ಕೆಲಸದ ವಿಚಾರ ಅಂತ ಬಂದಾಗ ಅವರು ಆ ರೂಲ್ಸ್ ನ ಫಾಲೋ ಮಾಡ್ಬೇಕು ಅಂತ ವಿಚಾರ ಬಂದಾಗ ಅವರು ಮಾಡೋದಿಲ್ಲ. ಸೊ ಆಟೋಮೆಟಿಕ್ ಯಾವ್ದೇ ಪರ್ಸನ್ ಟ್ರಿಗರ್ ಆಗೇ ಆಗುತ್ತೆ. ಸೊ ಇಲ್ಲಿ ಅಶ್ವಿನಿ ಗೌಡ ಅವ್ರ ವಿಚಾರ ತಗೊಂಡ್ರೆ ಅಶ್ವಿನಿ ಗೌಡ ಅವ್ರು ಬೆಳೆದ್ ಬಂದಿರುವಂತ ಆ ವಾತಾವರಣ ಮೇ ಬಿ ರಿಚ್ ಫ್ಯಾಮಿಲಿಯಿಂದ ಬೆಳೆದ್ ಬಂದಿದ್ದಾರೆ. ಪ್ರತಿಯೊಬ್ರು ಅವ್ರಿಗೆ ರೆಸ್ಪೆಕ್ಟ್ ಕೊಡ್ತಾ ಇರ್ಬೋದು, ಪ್ರತಿಯೊಬ್ರು ಅವ್ರನ್ನ ಮೇಡಮ್ ಅಂತಾನೆ ಕರೀತಾ ಇರ್ಬೋದು, ಅವ್ರು ಪ್ರತಿಯೊಬ್ಬರನ್ನು ಹೋಗಲೇ ಬಾರಲೆ ಅಂತ ಗುಲಾಮರ್ ತರ ನೋಡ್ಕೊಂಡ್ ಬಂದಿರ್ಬೋದು. ಸೊ ಅದೇ ವಾತಾವರಣ ಬಿಗ್ ಬಾಸ್ ಮನೆಯಲ್ಲೂ ಸಹ ಇರ್ಬೇಕು ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಅವರಲ್ಲಿ ಇದೆ ಅಂತಾನೆ ಅನ್ಸುತ್ತೆ ನಮ್ಗೆ. ಯಾಕೆ ಅಂದ್ರೆ ಪ್ರತಿಯೊಬ್ಬರ ವಿಚಾರದಲ್ಲಿ ಇವ್ರು ಏಕವಚನದಲ್ಲಿ ಮಾತಾಡ್ಬಿಡ್ತಾರೆ, ಪ್ರತಿಯೊಬ್ಬರ ವಿಚಾರದಲ್ಲಿ ದಬ್ಬಾಳಿಕೆ ಮಾಡೋ ತರ ಬಿಹೇವ್ ಮಾಡ್ತಾರೆ. ಬಟ್ ಅವರ ವಿಚಾರ ಅಂತ ಬಂದಾಗ ಸಣ್ಣ ನೀನು ಅನ್ನೋ ಒಂದು ವರ್ಡ್ನ ಸಹ ತಗೊಳಕ್ ಅವ್ರು ರೆಡಿ ಇರೋದಿಲ್ಲ. ಪ್ರತಿಯೊಬ್ರು ಸಹ ಮೇಡಮ್ ಅಂತಾನೆ ಅವ್ರಿಗೆ ಅನ್ಬೇಕು, ತುಂಬಾ ಹೈಯೆಸ್ಟ್ ರೇಂಜ್ ಗೆ ಮರ್ಯಾದೆ ಕೊಟ್ಟು ಮಾತಾಡ್ಬೇಕು, ಅದನ್ನ ಅವ್ರು ಎಕ್ಸ್ಪೆಕ್ಟ್ ಮಾಡ್ತಾರೆ. ಸೊ ಈ ಒಂದು ಸಂದರ್ಭದಲ್ಲಿ ಆಗಿರುವಂತ ಸಿಚುವೇಶನ್ ಸಹ ಅದೇ. ನೀವು ಹೊರಗಡೆ ನಿಮ್ಮ ಪ್ರಪಂಚದಲ್ಲಿ ನೀವು ಶ್ರೀಮಂತರು ಇರ್ಬೋದು, ನಿಮ್ಗೆ ಎಲ್ಲರೂ ರೆಸ್ಪೆಕ್ಟ್ ಕೊಡ್ಬೋದು, ಬಟ್ ಬಿಗ್ ಬಾಸ್ ಮನೆ ಅಂತ ಬಂದಾಗ ಒಂದ್ ಹದಿನೈದರಿಂದ ಹದಿನಾರು ಕಂಟೆಸ್ಟೆಂಟ್ ಇರುವಂತ ಮನೆಯಲ್ಲಿ ಎಲ್ಲರಿಗೂ ಸಹ ಸೇಮ್ ರೆಸ್ಪೆಕ್ಟ್ ಇರುತ್ತೆ. ಗಿವ್ ರೆಸ್ಪೆಕ್ಟ್ ಟೇಕ್ ರೆಸ್ಪೆಕ್ಟ್ ಅಂತ ಏನ್ ಹೇಳ್ತೀವಿ, ಆ ತರ ನಡ್ಕೊಳ್ಳೇಬೇಕಾಗುತ್ತೆ. ಸೊ ಈ ಒಂದು ಸಂದರ್ಭದಲ್ಲಿ ಮೊದಲಿಗೆ ಅಶ್ವಿನಿ ಗೌಡವ್ರ ಕಡೆಯಿಂದ ಏನ್ ಏಕವಚನ ಬಂದಿಲ್ಲ, ಹೋ ನಾನ್ ಮಾಡ್ಕೊಡಲ್ಲ ಹೋಗ್ರಿ ಅಂತಾನೆ ಹೇಳಿದ್ದಾರೆ. ಹೋಗ್ರಿ ಅನ್ನೋ ಪದನು ಸಹ ಎಲ್ಲೋ ಒಂದ್ ಕಡೆ ತಿರಸ್ಕಾರ ಮಾಡ್ದಂಗೆ, ನಿನ್ ಕೈಲಿ ಏನಾಗುತ್ತೆ, ನಿನ್ ಕೈಲಿ ಆಗಿದ್ ಮಾಡ್ಕೋ ಹೋಗೋ ಅಂತ ಹೇಳ್ದಂಗೆನೆ ಅನ್ಸುತ್ತಲ್ವಾ. ಅಲ್ಲಿ ಹೋಗ್ರಿ ಅಂದಿದ್ ಮಾಟಿಗೆ ಅದಕ್ಕೆ ಅದು ಏನೋ ರೆಸ್ಪೆಕ್ಟ್ ಕೊಟ್ಟಂಗ ಆಗೋದ ಇಲ್ವಲ್ಲ. ಸೊ ಇಲ್ಲಿ ಆಟೋಮೆಟಿಕ್ಲಿ ರಘು ಅವ್ರ ಕಡೆಯಿಂದ ಬಂದಂತ ಉತ್ತರ ಏನಪ್ಪಾ ಅಂದ್ರೆ ಮಾಡ್ಕೊಟ್ಬೇಡ ಹೋಗು ಅಂತ ಹೇಳ್ತಾ ಇದಾರೆ. ಇಲ್ಲಿ ಮಾಡ್ಕೊಡ್ಬೇಡ ಹೋಗಿ ಅಲ್ಲಿ ಅಂದಿದ್ರೆ ಇನ್ನ ದೊಡ್ಡ ತಪ್ಪಾಗಿ ಕಾಣಿಸ್ಬಿಡೋದು. ಹೋಗು ಅಂದಿದ್ ಮಾತ್ರಕ್ಕೆ ಇಷ್ಟೆಲ್ಲ ದೊಡ್ಡ ರಂಪಾಟ ಮಾಡೋದು ಕರೆಕ್ಟ್ ಅಲ್ಲ. ಇನ್ ಕೇಸ್ ಏನಾದ್ರು ನಿಜವಾಗ್ಲೂ ರಘು ಅವ್ರು ತಪ್ಪು ಮಾಡ್ತಾ ಇದಾರೆ, ಈಗಾಗ್ಲೇ ನನಗೂ ಮತ್ತೆ ರಘು ಅವ್ರ ಮಧ್ಯೆ ಜಗಳ ಆಗಿದೆ, ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದಂತ ರಘು ಅವರು ನೀನು ಅಂದಿದ್ ವಿಚಾರಕ್ಕೆ ನಾನು ಅಷ್ಟೆಲ್ಲ ದೊಡ್ಡ ಜಗಳ ಮಾಡಿದೀನಿ, ನಾನು ಮತ್ತೆ ಅವ್ರ ಆತರ ಮಾತಾಡಬಾರ್ದು, ಇದು ಮಾತಾಡ್ತಾರ ತಪ್ಪು, ನನ್ಗೆ ರೆಸ್ಪೆಕ್ಟೇ ಬೇಕು ಅಂತ ಅಶ್ವಿನಿಗೌಡ ರೆಸ್ಪೆಕ್ಟ್ ಮಾಡೋಂಗಿದ್ರೆ ಅದನ್ನ ರಘು ಅವ್ರಿಗೆ ಅರ್ಥ ಮಾಡತ್ತಾರ, ಇಲ್ಲ ನೀವು ನಂಗೆ ರೆಸ್ಪೆಕ್ಟ್ ಕೊಡ್ಬೇಕು ರಘು ಅವ್ರೆ, ಈಗ ಈಗ ಈಗಾಗ್ಲೇ ನಾನು ನಿಮ್ಮ ಹತ್ರ ಮಾತಾಡಿದೀನಿ, ಇದು ಏನಾದ್ರು ರಿಪೀಟ್ ಆದ್ರೆ ನಾನು ಬಿಗ್ ಬಾಸ್ ಹತ್ರ ಕಂಪ್ಲೇಂಟ್ ಮಾಡ್ತೀನಿ, ಮತ್ತೆ ಸುದೀಪ್ ಸರ್ ಹತ್ರ ಸಹ ಕಂಪ್ಲೇಂಟ್ ಮಾಡ್ತೀನಿ ಅಂತ ಹೇಳ್ಬೋದು. ಇಲ್ಲ ಬೇರೆ ಕಂಟೆಸ್ಟೆಂಟ್ ಗಳ ಮೂಲಕ ನೀನು ಡೈರೆಕ್ಟ್ ಆಗಿ ಇವರೇನೆ ಹೋಗ್ಬಿಟ್ಟು ರಘು ಅವ್ರೆ ಕರೆಕ್ಟ್ ಆಗಿ ಮಾತಾಡ್ತಾರೆ, ಕರೆಕ್ಟ್ ಆಗಿ ಮಾತಾಡಿ ಅಂತ ಕೂಲ್ ವೇಲೂ ಸಹ ಹೇಳ್ಬೋದು. ಸಡನ್ ಆಗಿ ಇವ್ರ ಕಡೆಯಿಂದ ರಿಯಾಕ್ಷನ್ ಬಂದ್ಬಿಟ್ಟು ಫೇಸ್ ಮೇಲೆ ಒತ್ಕೊಂಡೋಗಿ ಬೆಳ್ಳಿಟ್ಬಿಟ್ಟು ನೀನ್ ಯಾವನಲ್ಲೇ ನೀನ್ ಯಾವನಲ್ಲೇ ಅಂತ ಹೇಳಿದಾಗ ಆಟೋಮೆಟಿಕ್ಲಿ ನೀನ್ ಯಾವನಲ್ಲೇ ನೀನ್ ಯಾವನಲ್ಲೇ ಅಂದಾಗ ಅವ್ರ ಕಡೆಯಿಂದ ನೀನ್ ಯಾವಳೆ ಸಹ ಬರುತ್ತೆ. ನಿನ್ನೆ ಗಿಲ್ಲಿ ಅವರು ಲೈವ್ ನಲ್ಲಿ ಒಂದ್ ಮಾತು ಹೇಳ್ತಾ ಇದ್ರು, ನಮ್ಮ ರಿಯಾಕ್ಷನ್ ಯಾವತ್ತಿದ್ರು ಸಹ ಬೇರೆಯವರ ಒಂದು ಆಕ್ಷನ್ ಯಾವ ತರ ಇರುತ್ತೆ ಅದಕ್ಕೆ ರಿಯಾಕ್ಷನ್ ಆಗಿ ನಮ್ದು ಆಕ್ಷನ್ ಬರ್ತಾ ಇರುತ್ತೆ ಅಂತ ಹೇಳ್ತಾ ಇದ್ರು. ಆ ಒಂದು ಪದ ಇಲ್ಲಿ ಸೆಟ್ ಆಗುತ್ತೆ ಅಂತಾನೆ ಹೇಳ್ಬೋದು. ಇಲ್ಲಿ ರಘು ಅವ್ರದ್ದು ತಪ್ಪೇ ಇಲ್ವಾ ಅಂತ ನಾವು ಮಾತಾಡಂಗಿಲ್ಲ, ರಘು ಅವ್ರ ಕಡೆ ತಪ್ಪಿದೆ, ಎಲ್ಲೋ ಒಂದ್ ಕಡೆ ಕೆಲಸ ಮಾಡಿಸುವಂತ ಬರದಲ್ಲಿ ಅಶ್ವಿನಿ ಗೌಡರ್ಗೆ ತುಂಬಾ ಸ್ವಲ್ಪ ಸ್ಟ್ರಾಂಗ್ ಆಗಿ ಹೇಳಿರ್ಬೋದು. ಇಲ್ಲ ಅಂದ್ರೆ ಟ್ರಿಗರ್ ಆದಾಗ ಸ್ವಲ್ಪ ಬೇಗನೆ ಮಾಡ್ಕೊಡ್ಬೇಡ ಹೋಗು ಅಂತ ಅಂದಿರ್ಬಾರ್ದು ಅಂದಿರ್ಬೋದು. ಆ ಒಂದು ಸಂದರ್ಭದಲ್ಲಿ ಅವರು ಸಹ ಸ್ವಲ್ಪ ಕೂಲ್ ಆಗಿ ಬಿಹೇವ್ ಮಾಡ್ಬೋದಾಗಿತ್ತು. ಇಲ್ಲ ಹೌದಾ ನೀವು ಮಾಡೋದಿಲ್ಲ ಸರಿ ಬಿಡಿ, ನಾನು ಬಿಗ್ ಬಾಸ್ಗೋ ಇಲ್ಲಾಂದ್ರೆ ಸುದೀಪ್ ಸರ್ಗೋ ಕಂಪ್ಲೇಂಟ್ ಮಾಡ್ತೀನಿ, ಇದರಿಂದ ನಿಮ್ಮ ವ್ಯಕ್ತಿತ್ವನೇ ಕಾಣಿಸುತ್ತೆ ಅಂತ ರಘು ಅವ್ರು ಸಹ ಹೇಳ್ಬೋದಾಗಿತ್ತು. ಬಟ್ ಈ ಒಂದು ವಿಚಾರದಲ್ಲಿ ನಾವು ನೋಡ್ಕೊಂಡ್ರೆ ರಘು ಅವ್ರು ಮಾಡಿದಂತ ತಪ್ಪಿಗಿಂತ ಇಲ್ಲಿ ಅಶ್ವಿನಿ ಗೌಡ ಅವ್ರ ಕಡೆಯಿಂದ ಬರ್ತಾ ಇದ್ದ ರಿಯಾಕ್ಷನ್ ತುಂಬಾ ಒಂಥರ ಬ್ಯಾಡ್ ವೇ ಅಲ್ಲೇ ಕಾಣ್ಸಿಗುತ್ತೆ. ಈಗ ಯಾಕೆ ಅಂದ್ರೆ ಮೇ ಬಿ ಬಿಗ್ ಬಾಸ್ ಮನೆ ಇರುವಂತಹ ಕಂಟೆಸ್ಟೆಂಟ್ ಗಳಿಗೆ ಇವ್ರ ಮೇಲೂ ಇವ್ರ ಕೀಳು ಅನ್ನೋ ಭಾವನೆ ಅವರಲ್ಲಿ ಅವರಿಗೆ ಇರ್ಬೋದೇನೋ. ಬಟ್ ಹೊರಗಡೆ ನೋಡ್ತಾರಂತ ವೀಕ್ಷಕರಿಗೆ ಎಲ್ಲಾ ಕಂಟೆಸ್ಟೆಂಟ್ ಗಳು ಸೇಮೇ ಗುರು, ಯಾರ್ ಚೆನ್ನಾಗಿ ಆಡಿದ್ರೆ ಅವ್ರಿಗೆ ವೋಟ್ ಮಾಡ್ತೀವಿ, ಯಾರ್ ಚೆನ್ನಾಗಿ ಆಡ್ಲಿಲ್ಲ ಅವ್ರು ಹೊರಗಡೆ ಕರ್ಕೊಂಡ್ ಬರ್ತೀವಿ, ನಮಗೆ ಯಾರು ಮೇಲೆ ಇಲ್ಲ, ನಮ್ಗೆ ಯಾರು ಕೆಳಗಡೆ ಇಲ್ಲ, ನಮ್ಮ ಊಟ ನಾವೇ ಸಂಪಾದನೆ ಮಾಡ್ಕೊಂಡು ತಿಂತೀವಿ ಅನ್ನೋ ಭಾವನೆ ವೀಕ್ಷಕರಲ್ಲಿ ಇರುತ್ತೆ. ಸೊ ಆ ಒಂದು ವಿಚಾರದಲ್ಲಿ ಎಲ್ಲಾರ್ಗು ಸಹ ಒಂದೇ ತಗಡಿಗೆ ಹಾಕ್ಬಿಟ್ಟು ತೂಕ ಮಾಡಿ ನೋಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಯಾರ್ ಕಡೆಯಿಂದ ಹೆಚ್ಚಿಗೆ ತಪ್ಪಾಗಿದೆ ಅವ್ರ ಕಡೆ ಬೆಳ್ ತೋರಿಸ್ತಾರೆ. ಇಲ್ಲಿ ತಪ್ಪೇ ಆಗಿಲ್ಲ ರಘು ಅವ್ರ ಕಡೆಯಿಂದ ಅಂತ ಮಾತಾಡಕ್ ಹೋದ್ರೆ ರಘು ಅವ್ರ ಕಡೆಯಿಂದ ಒಂದು ಟೆನ್ ಪರ್ಸೆಂಟ್ ತಪ್ಪಾಗಿದ್ರೆ ಅಶ್ವಿನಿ ಗೌಡ ಅವ್ರ ಕಡೆಯಿಂದ ನೈಂಟಿ ಪರ್ಸೆಂಟ್ ತಪ್ಪಾಗಿ ಕಾಣಿಸುತ್ತಲ್ಲ, ಅವಾಗ ಆಟೋಮೆಟಿಕ್ಲಿ ಜನರು ಏನ್ ಮಾಡ್ತಾರೆ, ನೈಂಟಿ ಪರ್ಸೆಂಟ್ ತಪ್ಪನ್ನ ದೊಡ್ಡದಾಗಿ ಕಾಣಿಸ್ತಾ ಇದೆಯಲ್ಲಪ್ಪ ಅಂತ ಮಾತಾಡ್ತಾರೆ. ರಘು ಅವ್ರು ಮಾಡಿದ ತಪ್ಪು ಅಂತ ಸಹ ಮಾತಾಡು ಸಹ ಜೊತೆಗೆ ಇವ್ರ ದಿನ ದೊಡ್ಡ ತಪ್ಪಲ್ವಾ ಅಂತ ಮಾತಾಡ್ತಾರೆ. ಸೊ ಇಲ್ಲಿ ನಡೀತಾ ಇರೋಂತ ಸಂದರ್ಭ, ಇಲ್ಲಿ ನಡೀತಾ ಇರೋಂತ ಮಾತುಕತೆಗಳಲ್ಲಿ ಅದೇ ನಮ್ಗೆ ಹೆಚ್ಚ ಹೆಚ್ಚು ಕಾಣಿಸ್ತಾ ಇರೋದು. ಅಂಡ್ ಇಲ್ಲಿ ಬಿಗ್ ಬಾಸ್ ಅವರು ಅಶ್ವಿನಿ ಗೌಡನ ಹೊರಗಡೆ ಕಳಿಸ್ತಾರ, ಹಂಡ್ರೆಡ್ ಪರ್ಸೆಂಟ್ ಕಳ್ಸೋದಿಲ್ಲ. ಅಲ್ಲಿ ಬಾಗಿಲು ತೆಗ್ದಂಗ ಸಹ ನಮ್ಗೆ ಕಾಣಿಸ್ತಾ ಇಲ್ಲ. ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳು ಅವ್ರನ್ನ ಮನವೊಲಿಕೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅಂಡ್ ನಿನ್ನೆ ಈಗಾಗ್ಲೇ ಏನ್ ಪ್ರೋಮೋನ ನೀವು ನೋಡಿದ್ರೆ ಹತ್ಕೊಂಡ್ ಕೂತ್ಕೊಂಡಿದ್ರು, ಏನು ಬಾತ್ರೂಮ್ ಅಲ್ಲಿ ಹೋಗ್ಬಿಟ್ಟು ಅಶ್ವಿನಿ ಗೌಡ ಅವರು ನನ್ಗೆ ರೆಸ್ಪೆಕ್ಟ್ ಕೊಡ್ತಾ ಇಲ್ಲ, ಗಿಲ್ಲಿ ಹೇಗಾದ್ರೆ ಹಂಗ್ ಮಾತಾಡ್ತಾ ಇದ್ದಾರೆ, ನನ್ ಬದುಕಿರೋದೇ ರೆಸ್ಪೆಕ್ಟ್ ಗೋಸ್ಕರ ಅನ್ನೋ ತರ ಮಾತಾಡ್ತಾ ಇದ್ರು. ಅಂಡ್ ಇಲ್ಲಿ ಸಹ ಅದೇ ರೆಸ್ಪೆಕ್ಟ್ ನ ವಿಚಾರವಾಗಿ ಗಲಾಟೆ ಇದೆ. ರಘು ಅವ್ರು ಎಲ್ಲೋ ಒಂದ್ ಕಡೆ ಅಶ್ವಿನಿ ಗೌಡ ಅವ್ರ ಹತ್ರ ಮಾತಾಡಿದ ವಿಚಾರಕ್ಕೆ ಇವಾಗ ದೊಡ್ಡ ಮಟ್ಟಿಗೆ ನಾ ಜಗಳ ಆಗಿದೆ ಅಂತಾನೆ ಹೇಳ್ಬೋದು. ಅಂಡ್ ಇಲ್ಲಿ ಇನ್ನೊಂದು ವಿಚಾರ ನಾವು ಗಮನಿಸೋದಾದ್ರೆ ಅಶ್ವಿನಿ ಗೌಡ ಅವ್ರ ವಿಚಾರದಲ್ಲಿ ಬಂದಿದ ತಕ್ಷಣ ಅವ್ರು ತುಂಬಾ ಅಂದ್ರೆ ತುಂಬಾ ಪರ್ಸನಲ್ ಆಗಿ ತಗೊಂಡ್ಬಿಡ್ತಾರೆ, ತುಂಬಾ ಅಂದ್ರೆ ತುಂಬಾ ಸ್ವಲ್ಪ ಜಾಸ್ತಿ ಓವರ್ ಆಗಿ ರಿಯಾಕ್ಷನ್ ಆಗ್ಬಿಡ್ತಾರೆ. ಅದೇನು ನನ್ನನ್ನ ನನ್ನನ್ನ ಈ ತರ ಮಾತಾಡ್ಬಿಟ್ರ, ನಾನ್ ಯಾವ ರೇಂಜ್, ನನ್ನನ್ನ ಈ ತರ ಮಾತಾಡೋ ಅಧಿಕಾರ ಇದೆಯಾ ಅನ್ನೋ ತರ ರಿಯಾಕ್ಟ್ ಆಗ್ತಾರೆ ಅವರು. ತಪ್ಪೇನಿಲ್ಲ, ರಿಯಾಕ್ಟ್ ಆಗ್ಬೋದು, ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ಪ್ರತಿಯೊಬ್ಬ ಕಂಟೆಸ್ಟೆಂಟ್ ಸಹ ಎಕ್ಸ್ಪೆಕ್ಟ್ ಮಾಡ್ಬೋದು. ಬಟ್ ಬೇರೆ ಕಂಟೆಸ್ಟೆಂಟ್ ಗಳ ವಿಚಾರದಲ್ಲಿ ನೀವು ಬೇರೆ ತರ ಇದ್ಬಿಟ್ಟು ಇಲ್ಲಿ ನಿಮ್ಮ ವಿಚಾರ ಅಂತ ಬಂದಾಗ ಒಂಥರ ಇರೋದು ಅಷ್ಟರ ಮಟ್ಟಿಗೆ ಸಮಂಜಸ ಅಲ್ಲ. ಅದ್ ಯಾವ್ದೋ ಒಂದು ಫಿಲಂ ಇದೆ ತೆಲುಗಿನಲ್ಲಿ ಕಿಕ್ ಟು ಅಂದ್ಬಿಟ್ಟು, ಅದ್ರಲ್ಲಿ ಹೇಳ್ತಾರೆ ನನ್ನ ಕಂಫರ್ಟ್ ನನಗೆ ಇಂಪಾರ್ಟೆಂಟ್, ನಿಂದಲ್ಲ ಕಂಫರ್ಟ್, ಕೇವಲ ನಂದು ನಾನು ನೋಡ್ಕೊಳ್ತೀನಿ ಅಂತ ಆ ತರ ಇಲ್ಲಿ ಬಿಹೇವ್ ಮಾಡ್ತಾ ಇದಾರೆ ಅಶ್ವಿನಿ ಗೌಡ ಅವರ ಅಂತಾನೆ ಹೇಳ್ಬೋದು. ಅಂಡ್ ಈ ಒಂದು ವಿಚಾರದ ಬಗ್ಗೆ ಬಿಗ್ ಬಾಸ್ ಅವರು ಅಶ್ವಿನಿ ಗೌಡ ಅವ್ರಿಗೆ ಮೊದಲ ಮೂರ್ನಾಲ್ಕು ವಾರಗಳ ಸರಿಯಾದಂತ ರೀತಿಯಲ್ಲಿ ಅವ್ರಿಗೆ ಕೌಂಟರ್ ಕೊಡೋ ತರ, ಇಲ್ಲಾಂದ್ರೆ ಬುದ್ಧಿ ಕಲಿಯೋ ತರ ಅವ್ರಿಗೆ ಸ್ವಲ್ಪ ಸ್ಟ್ರಾಂಗ್ ಆಗಿರೋ ಕ್ಲಾಸೇ ತಗೊಂಡಿದ್ರೆ ಇಷ್ಟರ ಮಟ್ಟಿಗೆ ಇದ್ ಬೆಳೀತಾ ಇರ್ಲಿಲ್ಲ ಅಂತಾನೆ ಹೇಳ್ಬೋದು. ಅಂಡ್ ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ಜಾನ್ವಿ ಅವರ ಬಿಹೇವಿಯರ್ ಆಗಿರ್ಬೋದು, ಅಶ್ವಿನಿ ಗೌಡ ಅವರ ಬಿಹೇವಿಯರ್ ಆಗಿರ್ಬೋದು, ತುಂಬಾ ರಾಂಗ್ ಆಗಿ ಇತ್ತ ಅಂತಾನೆ ಹೇಳ್ಬೋದು. ಗಿಲ್ಲಿ ಅವ್ರ ಕಡೆಯಿಂದ ತಪ್ಪಾದ್ರೂ ಸಹ ಎಲ್ಲೋ ಒಂದ್ ಕಡೆ ಅಶ್ವಿನಿ ಮತ್ತೆ ಜಾನ್ವಿ ಅವರು ಪದೇ ಪದೇ ಒಂಥರ ಬ- ಬೇರೆ ಕಂಟೆಸ್ಟೆಂಟ್ ಗಳು ಕೇವಲವಾಗಿ ನೋಡಿ ಮಾತಾಡೋದು ಹೆಚ್ಚಾಗ್ತಾ ಇದೆ ಅಂತ ಹೇಳ್ಬೋದು. ಸೊ ನಿನ್ನೆ ಏನ್ ನಡೆದಂತ ಎಪಿಸೋಡ್ ನ ಕುರಿತಾಗಿ ಸಹ in detail promo in detail review ನನ್ನ ಚಾನಲ್ ನಲ್ಲಿ ಅಪ್ಲೋಡ್ ಮಾಡ್ತೀನಿ, ಅದನ್ನ ಸಹ ಮಿಸ್ ಮಾಡದೆ ನೋಡಿ. ಅಂಡ್ ಈಗ ಪ್ರೋಮೋನ ವಿಚಾರ ನಾವು ಮಾತಾಡೋದಾದ್ರೆ ನನ್ನ ಅನಿಸಿಕೆ ಪ್ರಕಾರ ನನಗೆ ಈ ತರ ಅನಿಸ್ತು, ಅಶ್ವಿನಿ ಗೌಡ ಅವ್ರ ಕಡೆಯಿಂದನೇ ಸ್ವಲ್ಪ ಬೇಗನೆ ಟ್ರಿಗರ್ ಆಗಿದ್ದಾರೆ. ಬೇರೆ ಒಬ್ಬ ಕಂಟೆಸ್ಟೆಂಟ್ ನ ಮುಖದ ಮೇಲೆ ಎತ್ಕೊಂಡು ಕೈ ಇಟ್ಬಿಟ್ಟು ನೀನ್ ಯಾವಲೆ ನೀನ್ ಯಾವಲ್ಲೇ ಅಂದಾಗ ಅವ್ರ ಕಡೆಯಿಂದ ಆಟೋಮೆಟಿಕ್ ನೀನ್ ಯಾವಳೆ ಅಂತಾನೆ ರಿಯಾಕ್ಷನ್ ಬರುತ್ತೆ. ಅಂಡ್ ಇಲ್ಲಿ ರಘು ಅವ್ರು ಮಾಡಿದ ತಪ್ಪು ಅಂತ ನಿಮ್ಗೆ ಅನ್ಸುತ್ತೆ, ಇಲ್ಲ ಅಶ್ವಿನಿ ಗೌಡ ಅವರು ಪದೇ ಪದೇ ರೆಸ್ಪೆಕ್ಟ್ ನ ವಿಚಾರದಲ್ಲಿ ಅಷ್ಟೊಂದು ಟ್ರಿಗರ್ ಆಗ್ತಾರೆ ಕರೆಕ್ಟ್ ಅಂತ ನಿಮ್ಗೆ ಅನ್ಸುತ್ತೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಬಿಗ್ ಬಾಸ್ ಮನೆಯವರು, ಬಿಗ್ ಬಾಸ್ ಮನೆಯಲ್ಲಿ ಬಿಗ್ ಬಾಸ್ ಅವರು ಅಶ್ವಿನಿ ಗೌಡ ಅವ್ರನ್ನ ಹೊರಗಡೆ ಹೊರಗಡೆ ಕಳ್ಸ್ಕೊಡ್ತಾರ, ಇಲ್ಲ ಬಿಗ್ ಬಾಸ್ ಅವರು ಮನವೊಲಿಕೆ ಮಾಡಿ ಬಿಗ್ ಬಾಸ್ ಮನೇಲಿ ಇಟ್ಕೊಳ್ತಾರ ಅಂತ ನಿಮ್ಗೆ ಏನ್ ಅನ್ಸುತ್ತೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.